ನಮಸ್ಕಾರ, ಕನ್ನಡ ಮೈತ್ರಿ ನ್ಯೂಸ್ ಇಂದ. ಕಳೆದ ಸಲ ನಿಮಗೆ ಏನು CMV fashion ಅಲ್ಲಿ ನಿಮಗೆ 1000ಗೆ 6 ಜರ್ಕಿನ್ ಅಂತೇಳಿ ಪ್ರೊವೈಡ್ ಮಾಡಿದ್ರು ಇವರು. 1, 2, 3, 4, 5, 6, ಒಟ್ಟಾರೆಯಾಗಿ 1000ಗೆ 6 ಜರ್ಕಿನ್. 1 ಅವರ್ಗೆ ಸೋಲ್ಡ್ ಔಟ್ 2000 ಜರ್ಕಿನ್. ಬಹಳ ಜನ ಫೀಲ್ ಆದ್ರು. ಬಂಗಾರಪೇಟೆಯಿಂದ ಬಂದಿದ್ದಾರೆ. 6 ಜರ್ಕಿನ್ ಕೇವಲ 1000 ರೂಪಾಯಿಗೆ ಅಂತ ಹೇಳಿ ಆಫರ್ಗೆ ಸೋಲ್ಡ್ ಔಟ್ ಆಗೋಗಿರುತ್ತೆ. ಕನ್ನಡ ಮೈತ್ರಿ ನ್ಯೂಸ್ನಿಂದ ನೋಡಿ ಬಂದಿದ್ದೀವಿ ಅಂತೇಳಿ ನಿರಾಶೆ ವ್ಯಕ್ತಪಡಿಸಿರ್ತಾರೆ. ಈಗ ಅವ್ರು ತರಿಸಿದ್ದಾರೆ 5500 ಜರ್ಕಿನ್ಗಳು ಕೇವಲ 1000 ರೂಪಾಯಿಗೆ 5ರಿಂದ 6 ಜರ್ಕಿನು. ಕ್ವಾಲಿಟಿ ಮಾತ್ರ ನಿಜವಾಗ್ಲೂ ಮಸ್ತ್ ಇದೆ. ಒಳ್ಳೆ ಜಾಕೆಟ್ಗಳು. ಮತ್ತು ಸಿಂಗಲ್ ಪೀಸ್ ಬೇಕಂತ ಹೇಳಿದ್ರೆ ನಿಮಗೆ 200 ರೂಪಾಯಿ ಕೊಡಲೇಬೇಕಾಗುತ್ತೆ. ನಿಮಗೆ ಬಲ್ಕಲ್ಲಿ ನಿಮಗೆ 5ರಿಂದ 6 ತಗೊಂಡಿದೆ ಅಂತ ಹೇಳಿದ್ರೆ ಓನ್ಲಿ 1000 ರೂಪಾಯಿ. ಏನಪ್ಪ ಇದು ಆಫರು, ಎಷ್ಟು ದಿನ ಇರುತ್ತೆ, ಯಾವಾಗಿರುತ್ತೆ, ಎಲ್ಲ ಕಂಪ್ಲೀಟು CMV ಫ್ಯಾಷನ್ನಲ್ಲಿ ಬಡವರಿಗೋಸ್ಕರ, ಮಿಡ್ಲ್ ಕ್ಲಾಸ್ಗೋಸ್ಕರ, MCA middle class ವರ್ಗಕ್ಕೆ ಈ ಒಂದು ನನ್ನ ಶಾಪ್ ಇರೋದು ಅಂತೇಳಿ ಹಲವು ವರ್ಷಗಳಿಂದ ಇದನ್ನು ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಚೇತನ್ ಮತ್ತು ವರ್ಷಿತ್ ಅಂತೇಳಿ ಅವ್ರ ಬ್ರದರ್ಸ್ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಆಗಿ ಲೊಕೇಶನ್ನು ನಾವು ಶಿಡ್ಲಘಟ್ಟ ತಾಲೂಕಿನ ಮಳಮಾಚಿನಹಳ್ಳಿ ಗೇಟ್ ಬಳಿ ಅಪ್ಪು ಸ್ಟ್ಯಾಚು ಒಂದು ಇದಿದೆ, ತಂಗುದಾಣ, ಅದ್ರ ಪಕ್ಕದಲ್ಲೇ ಬಂದರೆ ಲೆಫ್ಟಲ್ಲೇ ಸಿಗುತ್ತೆ. ಇಲ್ಲಿಗೆ ಬರುವಂಥ ಲೊಕೇಶನ್ನು ಶಿಡ್ಲಘಟ್ಟದಿಂದ ಇಲ್ಲಿಗೆ ಬಂದರೆ ಕೇವಲ 5 ಕಿಲೋಮೀಟ್ರು, ಜಂಗಮಕೋಟೆಯಿಂದನೂ ಬರ್ಬೋದು ನೀವು. ಈ ಒಂದು ಮಧ್ಯದಲ್ಲಿರುವಂಥ ಈ ಶಾಪಲ್ಲಿ ಆಫರ್ಗಳಂತೂ ಭಾಳ ಚೆನ್ನಾಗಿದೆ. 10 ಶರ್ಟ್ ಕೊಟ್ಟಿದ್ರು ಮೊದಲು 1000 ರೂಪಾಯಿಗೆ. ಈಗ ಕೇಳೋಣ ಬನ್ನಿ, ಸ್ಟಾಕ್ ಎಷ್ಟು ಬಂದಿದೆ, ಜರ್ಕಿನ್ ಕ್ವಾಲಿಟಿ ನೋಡೋಣ ಬನ್ನಿ. ಎಕ್ಸಾಕ್ಟ್ ಆಗಿ ಯಾವ ಥರ ನಿಮಗೂ ಇಷ್ಟ ಆದರೆ ಬಂದು ಇಲ್ಲಿ ಇದು ಮಾಡಿ. ನಿಜವಾಗ್ಲೂ ಚಳಿಗಾಲ ಅಂತೂ ಮಸ್ತು ಚಳಿ. ಈಗ ಎಷ್ಟೊಂದು ಚಳಿ ಇದೆ ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದೇಳಕ್ಕಾಗಲ್ಲ, ರಾತ್ರಿ 7 ಗಂಟೆ ಮೇಲೆ ಹೊರಗಡೆ ಹೋಗೋಕ್ಕಾಗಲ್ಲ. ನೋಡಿ, ಇದೆಲ್ಲ ಫಸ್ಟ್ ಕ್ಲಾಸ್ ಜರ್ಕಿನ್ನು ಕೇವಲ 200 ರೂಪಾಯಿಗೆ ಅಂತ ಹೇಳಿದ್ರೆ ಸಿಂಗಲ್ ಪೀಸು. ಅದೇ ನೀವು 10 ಪೀಸ್ ತಗೊಂಡಿದ್ದೀರ ಅಂತ ಹೇಳಿದ್ರೆ ನೋಡಿ, ಎಕ್ಸಾಕ್ಟ್ ಆಗಿ ನೀವು 10 ಪೀಸ್ ತಗೊಂಡಿದ್ದೀರ ಅಂತ ಹೇಳಿದ್ರೆ ಈ ರೀತಿ ಬರುತ್ತೆ. 1, 2, 3, 4, 5, 6, ಟೋಟಲ್ 6 ಪೀಸು 5 ಪೀಸು ನಿಮಗೆ 1000 ರೂಪಾಯಿ ಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಮತ್ತೆ ನೀವು ಬಿರುಗಾಳಿ ಎಬ್ಬಿಸ್ತಾ ಇದ್ದೀರಿ ಶಿಡ್ಲಘಟ್ಟದಲ್ಲಿ. ಈಗಾಗಲೇ ಫಸ್ಟ್ ಸಲ 6 ಜರ್ಕಿನ್ ಕೊಟ್ಟು ಸೋಲ್ಡ್ ಔಟ್ ಆಗೋಯ್ತು. ಈಗ ಬಹಳ ಜನ ಟೋಕನ್ ತಗೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಏನಾಯ್ತು ಟೋಕನ್ ಕತೆ ಈಗ?
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಚೇತನ್ ಅಂತ, CMV fashions ಮಾಲೀಕರು ಮಾತಾಡ್ತಾ ಇದ್ದೀವಿ. ಮೊನ್ನೆ ಜಾಕೆಟ್ಸ್ ಪ್ರೊವೈಡ್ ಮಾಡಿದ್ವಿ, ಸ್ವಲ್ಪ ಜನಕ್ಕೆ ಸಿಕ್ಕಿರ್ಲಿಲ್ಲ ಜಾಕೆಟ್ಸ್, ಸ್ವಲ್ಪ ಜನಕ್ಕೆ ಸಿಕ್ಕಿರಲಿಲ್ಲ. ಮತ್ತೆ ರೀಸ್ಟಾಕ್ ಮಾಡಿದ್ದೀವಿ. ನಮ್ಮ ಮೈತ್ರಿ ನ್ಯೂಸ್ ನೋಡ್ಕೊಂಡ್ಬಂದು ಸ್ವಲ್ಪ ಜನ ಎಲ್ಲ ಬಂದು, ಸ್ವಲ್ಪ ಜನಕ್ಕೆ ಸಿಕ್ಕಿಲ್ಲ, ಸ್ವಲ್ಪ ಜನ ಎಲ್ಲ ವಾಪಸ್ ಹೋಗಿದ್ರು. ಮತ್ತೆ ರೀಸ್ಟಾಕ್ ಮಾಡಿದ್ದೀವಿ. 5,500 ಪೀಸ್ ತರಿಸಿದ್ದೀವಿ. ಸಿಂಗಲ್ ಪೀಸ್ ತೊಗೊಂಡ್ರೆ 190, 200 ರೂಪಾಯಿಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮತ್ತೆ 1000 ರೂಪಾಯಿಗೆ 5, 1000 ರೂಪಾಯಿಗೆ 6 ಈ ತರ ಪ್ರೊವೈಡ್ ಮಾಡ್ತಾ ಇದ್ದೀವಿ. ದಿನಾಂಕ 23 ಭಾನುವಾರ ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಮ್ಮ ಇಂಟೆನ್ಷನ್ ಇಷ್ಟೇ, ನಮ್ಮ ರೈತರಿಗೆ ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಅದೇ ಇಂಟೆನ್ಷನ್ ನಾವು ಮಾಡ್ತಾ ಇದ್ದೀವಿ.
ಎಷ್ಟು ದಿನ ಇರುತ್ತೆ ಈ ಆಫರ್ ಇದು?
ಸರ್, ಇದು ಭಾನುವಾರ ಮಾತ್ರ ಇರುತ್ತೆ.
ಒನ್ ಡೇ ಮಾತ್ರ ಇರುತ್ತಾ?
ಭಾನುವಾರ ಒಂದ್ ದಿನ ಇರುತ್ತೆ.
ಈಗ ಬಹಳ ಲಾಸ್ಟ್ ಟೈಮ್ ಕ್ರೌಡ್ ಆಗೋಗ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಗೊಂದಲ ಆಗೋಗ್ಬಿಟ್ಟು ಈಗ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ವಿಪರೀತ ಕ್ರೌಡ್ ಇತ್ತು ಸರ್. ಈಗ ಫೀಲ್ಡ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಅಂಗಡಿ ಮುಂದೆನೆ ಫೀಲ್ಡ್ ಇದೆ, ಆ ಫೀಲ್ಡ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಎಲ್ಲರೂ ವಿಸಿಟ್ ಮಾಡಿ.
ಎಷ್ಟು ಜರ್ಕಿನ್ ಬಂದಿದೆ ಈಗ?
5,500 ಜರ್ಕಿನ್ಸ್ ಬಂದಿದೆ ಈಗ.
ಎಕ್ಸಾಕ್ಟ್ ಆಗಿ 5,500 ಜರ್ಕಿನ್ಗಳು ಎಷ್ಟೊತ್ತು ಕೊಡ್ತೀರಿ ನೀವು?
ಎಕ್ಸಾಕ್ಟ್ ಆಗಿ 5,500 ಪೀಸ್ ಬಂದಿದೆ. ಮಾರ್ನಿಂಗ್ 8:30ಯಿಂದ ಸಂಜೆ 6 ಗಂಟೆವರೆಗೂ ಪ್ರೊವೈಡ್ ಮಾಡ್ತೀವಿ.
ಆಗೋ ತನಕ ನೀವು ತರಿಸ್ಕೊಡ್ತೀರಿ. ಆಗೋ ತನಕ.
ಮತ್ತೆ ಆಗೋದ್ರೆ ಮತ್ತೆ ತರಿಸ್ಕೊಡ್ತೀವಿ.
ಆಕ್ಚುಲಿ ಏನಂತ ಹೇಳಿದ್ರೆ CME fashion ಅವರು ಕಳೆದ ಸಲ 2,000 ಜರ್ಕಿನ್ ತರಿಸಿದ್ರು. ಅದು ಇಷ್ಟು ಜನಕ್ಕೆ ರೀಚ್ ಆಗುತ್ತೆ, ಇಷ್ಟು ಜನ ಬರ್ತಾರೆ ಅಂತೇಳಿ ಅವ್ರಿಗೆ ಒಂದು ಗೊತ್ತಿರಲಿಲ್ಲ. ಫೈನಲಿ ಅವ್ರಿಗೆ 2,000 ಜರ್ಕಿನ್ ಆಗೋಗಿ 2,500 ಟೋಕನ್ ತಗೊಂಡೋಗಿರೋದ್ರಿಂದ ಈ ಸಲ ಆ 2,500 ಜನ ಟೋಕನ್ ಕೊಟ್ಟಾದ್ಮೇಲೆ 3,000 ಜನಕ್ಕೆ ಏನಿರುತ್ತೋ ಎಕ್ಸ್ಟ್ರಾ ಆಗಿ ಇನ್ನೂ ತಗೊಂಡು ಬಂದಿರ್ತಾರೆ. ದಯವಿಟ್ಟು ಈ ಒಂದು ಚಳಿಗಾಲದ ಈ ವಿಂಟರ್ ಏನು ಈ ಚಳಿಗಾಲದ ಅವಾಯ್ಡ್ ಮಾಡ್ತಾ ಇದ್ರೆ ಬೇರೆ ಕಡೆ ಎಲ್ಲ 500 ರೂಪಾಯಿಂದ 1,000 ರೂಪಾಯಿಗೆ ಸಿಗುತ್ತೆ ಒಂದು ಸಿಂಗಲ್ ಪೀಸು. ಬಟ್ಟು ನಮ್ಮ ಪುಣ್ಯ ಶಿಡ್ಲಘಟ್ಟದ ಭಾಗದ ಜನರ ರೈತರ ಮಕ್ಕಳಿಗೆ CME fashion Chetan ಅವರಿಂದ ಬಹಳ ವಂಡರ್ಫುಲ್ ಆಫರ್ ಮಾಡಿದ್ದಾರೆ. ಭಾನುವಾರ ಡೇಟ್ ಎಷ್ಟು ಬರುತ್ತೆ ಬ್ರೋ?
ಭಾನುವಾರ 23ನೇ ತಾರೀಕು ಭಾನುವಾರ.
ನೋಡಿ, 23ನೇ ತಾರೀಕು ನೀವು ಜರ್ಕಿನ್ ಹಾಕೊಳ್ಬೇಕು, 24ನೇ ತಾರೀಕು CM ಫಂಕ್ಷನ್ಗೆ ಹೋಗ್ಬೇಕು. CME fashion ಅವರು ಬಹಳ ಅದ್ಭುತವಾದ ಒಂದು ಆಫರ್ ಮಾಡಿರ್ತಾರೆ. ಒಳ್ಳೆ ಜರ್ಕಿನ್ಗಳು ಬಂದಿದೆ, ತಗೊಳ್ರಿ, ಮಜಾ ಮಾಡ್ರಿ. ಈ ಚಳಿಗಾಲವನ್ನು ಕಂಪ್ಲೀಟ್ ಆಗಿ ನೀವು ಮಜಾ ಮಾಡಿ. ಇದ್ರ ಬಗ್ಗೆ ನಮ್ಮ ಗ್ರಾಹಕರು ತಗೊಂಡಿರ್ತಾರೆ, ಅವ್ರು ಏನ್ ಹೇಳ್ತಾರೋ ಕೇಳೋಣ ಅವ್ರ ಬಗ್ಗೆ.
ಲಾಸ್ಟ್ ಟೈಮು ನಿಮ್ಮ ಸುದ್ದಿವಾಹಿನಿಯಲ್ಲಿ ನೋಡಿ ನಾವು ಬಂದಿದ್ವಿ.
ಎಸ್.
ನಾವು ಆಕ್ಚುಲಿ ಬೆಳಗ್ಗೆ 10 ಗಂಟೆಗೆ ಬಂದ್ವಿ.
ಹ್ಮ್
ಬೆಳಗ್ಗೆ 10 ಗಂಟೆಗೆ ಬಂದ್ರೇನೆ ಆಕ್ಚುಲಿ ಖಾಲಿ ಆಗ್ಬಿಟ್ಟಿತ್ತು.
ಹ್ಮ್
2000 ಜರ್ಕಿನ್ ತಗೊಂಬಂದಿದ್ರು ಅಂದ್ರು. ನಾವು ಬರೋದಕ್ಕೆ ಖಾಲಿ ಆಗಿ ಪಾಪ ಟೋಕನ್ ಕೊಡ್ತಾ ಇದ್ರು ಎಲ್ಲರಿಗೂ. ಬಟ್ ಇವತ್ತು ಬಂದು ನೋಡಿದೆ, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಜರ್ಕಿನ್ ಮಾತ್ರ.
ಓಕೆ ಓಕೆ.
ಬಂದು ತಗೊಳೋರು ಮಾತ್ರ ಒಳ್ಳೆ ಇದು.
ಅಲ್ಲ, ವರ್ತಿದೆಯಾ ಅಂತ, ವರ್ತಿದೆಯಾ ಅಂತ.
ಬಡವ್ರಿಗೆ ವರ್ತ್, 100% ವರ್ತ್ ಇದೆ.
ಹ್ಮ್
ಇವಾಗ ಇದೆಲ್ಲ ನಾವು ತಗೊಂಡೋಗ್ಬೇಕಂದ್ರೆ ಒಂದು 500 600 ಈ ಜರ್ಕಿನ್ ಕೊಡೇಬೇಕು.
S S S.
But ಇವರು 200ಗೆ ಒಂದು ಜರ್ಕಿನು, 1000ಗೆ 5 or 6 ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಡವ್ರಿಗೆ, ರೈತರಿಗೆ ಮತ್ತೆ ಸ್ಟೂಡೆಂಟ್ಸ್ಗೆ ತುಂಬಾ ಅನುಕೂಲ.
ಆಕ್ಚುಲಿ ಇವರು ಕಳೆದ ಸಲ ಮಿಸ್ ಆಗಿರೋದಕ್ಕೆ ಈ ಸಲ ತಗೊಂಡಿದ್ದಾರೆ, ವೇರ್ ಮಾಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತೆ.
ತಗೊಂಡಿದ್ದೀವಿ, ಚೆನ್ನಾಗಿದೆ ನೋಡಿ, ಇದೆಲ್ಲ ಚೆನ್ನಾಗಿದೆ, ಬ್ರ್ಯಾಂಡ್ ಚೆನ್ನಾಗಿದೆ, ವರ್ತ್ ಇದೆ.
ವರ್ತಿದೆ ಒಟ್ನಲ್ಲಿ, ತುಂಬಾ ವರ್ತಿದೆ. ಒಂದ್ ವೇಳೆ ಎಸ್ ಅದೇ ಹೇಳಿ ಮೇಯ್ನು, ಯಾಕಂತ ಹೇಳಿದ್ರೆ ಒಂದು ಶರ್ಟ್ ಕಾಸ್ಟ್ ಬಂದು 400ರಿಂದ 500 ರೂಪಾಯಿ ಇದೆ.
ಈ ಕಾಸಿಗೆ ಯಾರು ಕೊಡ್ತಾರೆ ಇಷ್ಟು ಇದಕ್ಕೆ? 500 ರೂಪಾಯಿ ಇದೆ. ಹೌದು.
ಒಂದು ಟೀ ಶರ್ಟ್ ಕಾಸ್ಟ್ ಬಂದು 200-300 ರೂಪಾಯಿ ಇದೆ. ಬಟ್ ಜರ್ಕಿನನ್ನೇ ಕೇವಲ 199 ರೂಪಾಯಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ 100% ವರ್ತ್ ಇದೆ ಗ್ರಾಹಕರಿಗೆ.
ಅದರಲ್ಲೂ ಕಾಲೇಜ್ ಸ್ಟೂಡೆಂಟ್ಸ್ಗೆ ಪಾಪ ಬೆಳಗ್ಗೆ ಬೆಳಗ್ಗೆ ಕಾಲೇಜ್ಗೆ ಹೋಗ್ಬೇಕಾಗುತ್ತೆ, ಚಳಿಯಲ್ಲಿ ಹೋಗ್ಬೇಕಾಗುತ್ತೆ.
ಹ್ಮ್ ಹೌದು ಹೌದು.
ಅವ್ರು ಆರಾಮ್ಸೆ ಜರ್ಕಿನ್ ತಗೊಂಡು ಕಮ್ಮಿ ರೇಟಿಗೆ ಸಿಗುತ್ತೆ, ಜರ್ಕಿನ್ ತಗೊಂಡು ಹಾಕೊಂಡು ಕಾಲೇಜ್ಗೆ ಹೋಗಕ್ಕೆ ಅನುಕೂಲ. ರೈತರು ಬೆಳಗ್ಗೆ ಎದ್ದು ಕೆಲಸ ಮಾಡಕ್ ಹೋಗ್ತಾರೆ ಹೊಲಗಳಲ್ಲಿ, ಪಾಪ ಜರ್ಕಿನ್ ಇರಲ್ಲ. ಯಾಕಂದ್ರೆ ಅವ್ರು 500-600 ರೂಪಾಯಿ ಕೊಟ್ಟು ಕೂಲಿ ಮಾಡೋಂಥ ರೈತರು ತಗೊಳಕ್ ಆಗೋದಿಲ್ಲ. ಬಂದು ಒಂದ್ 200 ರೂಪಾಯಿ ಕೊಟ್ರೆ ಒಂದ್ ಜರ್ಕಿನ್ ಕೊಡ್ತಾರೆ, ಅದು ಅವ್ರಿಗೆ ಒಳ್ಳೇದು.
ಎಷ್ಟು ತಗೊಂಡ್ರಿ ಸರ್ ನೀವು?
ಸೊ ಈಗ ನಾವು 6 ತಗೊಂಡಿದ್ದೀವಿ, ನಾನು ನಮ್ಮ ಬ್ರದರ್ಗೆ.
ಏ ಸೂಪರ್.
ನಿಜವಾಗ್ಲೂ ಇವರು 1000 ರೂಪಾಯಿಗೆ 6 ಜರ್ಕಿನ್ ತಗೊಂಡಿರ್ತಾರೆ. ಬೇಗ ತಗೊಂಡ್ಬಿಡಿ, ಯಾಕಂತ ಹೇಳಿದ್ರೆ ಸೂಪರ್ ಸರ್, ರಿಯಾಯಿತಿ ಕೊಟ್ರಾ?
ಅದು ಏನು ನಿಮ್ಮ ಮೈತ್ರಿ ನ್ಯೂಸ್ ಇಂದ ಬಂದಿದ್ದಕ್ಕೆ ಅವ್ರೊಂದು ಜರ್ಕಿನ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ರಿಯಾಯಿತಿ ಕೊಟ್ಟಿದ್ದಾರೆ.
ಸೂಪರ್. ಆ್ಯಕ್ಚುಲಿ ನಮ್ಮ ಮೈತ್ರಿ ನ್ಯೂಸು ಇವರು ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನೋಡಿ ಬಂದಿರೋದಕ್ಕೆ ಅವ್ರಿಗೆ ರಿಯಾಯಿತಿನೂ ಸಿಕ್ಕಿದೆ, ಪ್ಲಸ್ಸು 6 ಜರ್ಕಿನ್ನು ಕೊಟ್ಟಿದ್ದಾರೆ, ಒಳ್ಳೆ ಕ್ಲಾತು ತಗೊಂಡೋಗಿದ್ದಾರೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. 1000 ರೂಪಾಯಿ ಎಲ್ಲ ಕಳ್ಕೊಳ್ತಿರ್ರಿ, ಬಿರಿಯಾನಿ ತಿಂದರೆ ಹೊರಟೋಗ್ಬಿಡುತ್ತೆ.
ಹೌದು.
ಆನಂದ್ ಬಿರಿಯಾನಿನೇ 800 ರೂಪಾಯಿ ಒಂದು ಬಿರಿಯಾನಿ.
ಇಲ್ಲ, ನಾನು ಲಾಸ್ಟ್ ಟೈಮ್ ಬಂದು ಕೇಳಿದಾಗ ಇವರು ಬಂಗಾರಪೇಟೆ ಮತ್ತೆ ದೊಡ್ಡಬಳ್ಳಾಪುರ, ಬಾಗೇಪಲ್ಲಿ ಹತ್ ಕಡೆಯಿಂದ ಕೂಡ ಬಂದಿದ್ರು ಕಸ್ಟಮರ್ಸ್. ಪಾಪ ಅವ್ರು ಕೂಡ ಏನ್ ಸರ್ ಇಷ್ಟು ಬೇಗ ಖಾಲಿ ಆಗೋಯ್ತಾ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾರೆ. ನಾನೇ ಇದ್ದೆ ಅವತ್ತು.
ಹೌದು, ಯಾಕಂದ್ರೆ ನಮ್ಮ ಇಂಟೆನ್ಸಿಟಿ ಕೂಡ ಯಾರೋ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಸಿಗ್ಲಿ, ಸ್ಟೂಡೆಂಟ್ಸ್ಗೆ ಸಿಗ್ಲಿ. ಅವರು ಎಲ್ಲೋ ಹೋಗಿ ಬೆಂಗಳೂರಲ್ಲಿ 500-600 ರೂಪಾಯಿ ಕೊಡೋದಕ್ಕಿಂತ ಕೇವಲ ಇಲ್ಲಿ 200 ರೂಪಾಯಿ ಕೊಟ್ಟು 1000 ರೂಪಾಯಿಗೆ 6 ಜರ್ಕಿನ್ ತಗೊಂಡ್ಲಿ ಅಂತೇಳಿ ಒಂದೇ ಒಂದು ಇಂಟೆನ್ಸಿಟಿ. CME fashion ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ರಾಕ್. ಸದ್ಯಕ್ಕಂತೂ ಈ ಚಳಿಗಾಲದಲ್ಲಿ ಜರ್ಕಿನ್ಗಳ ಅವರ ಆಫರ್ ನಡೀತಾ ಇದೆ. ಇದೇ ಭಾನುವಾರ 23/11/2025 ನವೆಂಬರು ನೀವು ಬಂದು ಬೆಳಗ್ಗೆ ಅವರು ಸ್ಟಾರ್ಟ್ ಮಾಡ್ತಾರೆ. ಜರ್ಕಿನ್ ಇರೋದು ಗಂಟ ಕೊಡ್ತಾರೆ. ಆದಷ್ಟು ಬೇಗ ಬಂದು ನೀವು ತಗೊಂಡು ಹೋಗ್ಬೇಕಂತೇಳಿ ನಾವು ಕನ್ನಡ ಮೈತ್ರಿ ನ್ಯೂಸ್ ವತಿಯಿಂದ ಇದು ಮಾಡ್ತಾ ಇದ್ದೀವಿ. ಹೆಚ್ಚಿನ ಜನಕ್ಕೆ ಈ ಮಾಹಿತಿಯನ್ನು ಶೇರ್ ಮಾಡಿ ಜನಗಳಿಗೆ ತಲುಪಿಸಿ, ಯಾರಿಗಾದ್ರೂ ಅವಶ್ಯಕತೆ ಇರೋರು ಬಂದು ಈ ಒಂದು ಜರ್ಕಿನ್ಗಳನ್ನು ಪರ್ಚೇಸ್ ಮಾಡ್ಕೊಳ್ಳಿ ಅಂತ.
ಮತ್ತೆ ಇನ್ನೊಂದು ಮೆಸೇಜ್ ಏನಂದ್ರೆ, ನಮ್ಮ ವಿಜಯಪುರ, ಚಿಂತಾಮಣಿ, ನಮ್ಮ ಶಿಡ್ಲಘಟ್ಟ ಮತ್ತೆ ಚಿಕ್ಕಬಳ್ಳಾಪುರ ಇಷ್ಟು ಕಡಿಮೆ ಬೆಲೆಯಲ್ಲಿ ಎಲ್ಲೂ ಕೊಡ್ತಾನೆ ಇಲ್ಲ, ಎಲ್ಲೂ ಕೊಡ್ತಾನೆ ಇಲ್ಲ.
ಸೂಪರ್,
ಸುತ್ತಮುತ್ತ ನಾವು ಇವಾಗ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಟೋಟಲ್ ಇರ್ಬೋದು, ಯಾವುದೋ ಚಿಂತಾಮಣಿ, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ನಮ್ಮ ದೇವನಹಳ್ಳಿ, ವಿಜಯಪುರ, ದೇವನಹಳ್ಳಿ ಆಗಿರ್ಬೋದು, ಕಂಡಂತೆ ಎಲ್ಲೂ ಕೊಟ್ಟಿಲ್ಲ.
ನಾವು ಕಂಡಂತೆ ಇಲ್ಲ. ಎಸ್, ಸೂಪರ್.
ಇಷ್ಟು ಇಂಥ ಬರ್ತಿರೋಂಥ ಜರ್ಕಿನ್ಸು ಬಟ್ಟೆನ ಎಲ್ಲೂ ಕೊಟ್ಟಿಲ್ಲ.
ನೋಡಿ, ಇದು ಒಬ್ಬ ಗ್ರಾಹಕರ ಒಂದು ಅನಿಸಿಕೆ, ಅವರ ಒಂದು ಫೀಡ್ಬ್ಯಾಕು. ನೀವೊಂದು ತಗೊಂಡೋಗಿ ಆಮೇಲೆ ನೀವೇ ಹೇಳ್ತೀರಿ. Thank you. ಕಳೆದ ಸಲ ಟೋಕನ್ ತಗೊಂಡಿರೋರ್ಗೆ ಮಾತ್ರ ಕೊಡ್ತೀರಾ? ಇಲ್ಲ,
ಇಲ್ಲ, ಟೋಕನ್ ಕೊಟ್ಟಿರೋರ್ಗೂ ಕೊಡ್ತೀವಿ, ಟೋಕನ್ ಇಲ್ಲದೆ ಇರೋರ್ಗೂ ಕೊಡ್ತೀವಿ. 2,500 ಟೋಕನ್ ಪ್ರೊವೈಡ್ ಮಾಡಿದ್ದೀವಿ, ಅವ್ರಿಗೂ ಕೊಡ್ತೀವಿ. ಮತ್ತೆ ಟೋಕನ್ ಇಲ್ಲದೆ ಇರೋರ್ಗೂ ಅವ್ರಿಗೂ ಕೊಡ್ತೀವಿ. ಟೋಕನ್ ಕೊಟ್ಟಿರೋ ಹತ್ರ 1 ರೂಪಾಯಿ ಯಾರ ಹತ್ರ ನಾವು ಅಮೌಂಟ್ ಇಸ್ಕೊಂಡಿಲ್ಲ, ಬೇಕಾದ್ರೆ ಅವ್ರನ್ನೇ ಕೇಳಿ. ಅದೇ ಇಂಟೆನ್ಷನ್ ನಾವು ಮಾಡ್ತಾ ಇದೀವಿ.
ಈ ಕ್ವಾಲಿಟಿ ಎಲ್ಲ ಯಾವ ಥರ ಇದೆ ಸರ್ ಇದು?
ಸೊ ಇದೆಲ್ಲ A+ quality sir. ಎಲ್ಲ ಬಂದು ಚೆಕ್ ಮಾಡ್ಬೋದು. ನಮ್ಮ ಕಸ್ಟಮರ್ಸ್ ಬಂದು ಕಸ್ಟಮರ್ಸ್ ಇಂದ ನಮ್ಮ ಫ್ರೆಂಡ್ಸ್ ಅಂದ್ಕೊಂತೀನಿ.
ಇದು ಆಕ್ಚುಲಿ ಒಳ್ಳೆ ಬಟ್ಟೆನೂ ಇದು ಫ್ಯಾಷನ್ ಆಗಿದೆ, ಬಹಳ ಚೆನ್ನಾಗಿದೆ. ಜಿಪ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ ನಾನು, ಜಿಪ್ಸ್ ಎಲ್ಲ ವರ್ಕ್ ಆಗ್ತಾ ಇದೆ, ಚೆನ್ನಾಗಿದೆ. ಇದು ಕೇವಲ 200 ರೂಪಾಯಿ ಸಿಂಗಲ್ ಪೀಸ್ ತಗೊಂಡ್ರೆ. ನಾನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ, ನೋಡೋಣ ಔಟ್ಫಿಟ್ ಯಾವ ಥರ ಕಾಣಿಸುತ್ತೆ ಅಂತೇಳಿ.
190, 200 ರೂಪಾಯಿಗೆ ಪ್ರೊವೈಡ್ ಮಾಡ್ತೀವಿ
ಸಖತ್ ಔಟ್ಫಿಟ್ ಇದೆ. ಚಳಿಗಾಲದಲ್ಲಿ ಒಳ್ಳೆ ಜರ್ಕಿನ್ಗಳು ತರಿಸಿರೋದ್ರಿಂದ ಸರ್ ಇದು ಹೊರಗಡೆ ತಗೊಳ್ಬೇಕಂತೇಳಿ ನಿಮ್ಮಲ್ಲೇ ಎಷ್ಟಿದೆ?
ಸರ್. ನಮ್ಮಲ್ಲಿ ಈಗ 500 ರೂಪಾಯಿ, 450 ರೂಪಾಯಿ ಆ ಥರ ಪ್ರೊವೈಡ್ ಮಾಡ್ತಾ ಇದೀವಿ.
Without offer 500 rupees, 600 rupees. ನೋಡಿ, CME ಫ್ಯಾಷನಲ್ಲಿ ಓನ್ಲಿ ಫಾರ್ ಸಂಡೇ ಬಂದವ್ರಿಗೆ ಮಾತ್ರ 200 ರೂಪಾಯಿಗೆ ಸಿಗುತ್ತೆ. 1000ಗೆ 6 ಜರ್ಕಿನ್ ಬೇಕಂತ ಹೇಳಿದ್ರೆ ಇಲ್ಲಿ ಬಂದರೆ ಮಾತ್ರ ಸಿಗುತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಲಾಸ್ಟ್ ಟೈಮ್ ಯಾರ್ಯಾರು ಮಿಸ್ ಆಗಿದ್ದಾರೋ, ಇದು ಈ ಚೇತನ್ನು 2.0 ಅಲ್ಲ 3.0 ಅನ್ಬೋದು ಇದನ್ನ. ಅದರಿಂದ ಪ್ರತಿಯೊಬ್ಬರು ಬಂದು ಇಲ್ಲಿ ಇದು ಮಾಡ್ಕೊಳ್ಳಿ, ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವ್ರಿಗೂ ಒಳ್ಳೇದಾಗಲಿ. ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ನಾನಂತೂ ಒಂದು 10 ಜರ್ಕಿನ್ ತಗೊಂಡು ಹೋಗ್ತಾ ಇದ್ದೀನಿ.
ಸರ್, ಕಡಿಮೆ ಪ್ರೈಸ್ ಅಂದ್ರೆ ಬಟ್ಟೆ ನೋಡಿ ಯಾವ ಥರ ಚೆನ್ನಾಗಿದೆ ಇಲ್ಲ ಅಂತ.
ಎಸ್, ಬಟ್ಟೆ ಚೆನ್ನಾಗಿದೆ. ನಾನೇ ವೇರ್ ಮಾಡ್ಕೊಂಡಿರೋದ್ರಿಂದ ಬಹಳ ಚೆನ್ನಾಗಿದೆ, ಥಿಕ್ನೆಸ್ ಚೆನ್ನಾಗಿದೆ.
ನಮ್ಮ ಇಂಟೆನ್ಷನ್ ಇಷ್ಟೇ, ನಮ್ಮ ಹುಡುಗರಿಗೆ, ಕಾಲೇಜ್ ಹುಡುಗರಿಗೆ, ರೈತರಿಗೆ, ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಅದೇ ಕಾನ್ಸೆಪ್ಟ್ ಎಲ್ಲ ಮಾಡ್ತಾ ಇರೋದು. ಈಗ ಬೇರೆ ಅಂಗಡಿಗೆ ಹೋಗ್ತಾರೆ, ಅಲ್ಲಿ 400-500 ರೂಪಾಯಿ ಕೊಟ್ಟು ತಗೊಂತಾರೆ. ಅದೇ 200, 190, 200 ರೂಪಾಯಿಗೆ ಇಲ್ಲೇ ಸಿಗುತ್ತಲ್ಲ. ಎಲ್ಲರೂ ವಿಸಿಟ್ ಮಾಡಿ, ಕ್ವಾಲಿಟಿ ಚೆಕ್ ಮಾಡಿ, ಎಲ್ಲರೂ ಪ್ರತಿಯೊಬ್ಬರು ತಗೊಳ್ಳಿ.
ಎಸ್ ಎಸ್ ಆಲ್ಮೋಸ್ಟ್ ಜರ್ಕಿನ್ಗಳೆಲ್ಲ ಚೆನ್ನಾಗಿದೆ. ಶಿಡ್ಲಘಟ್ಟದಲ್ಲಿ ಲಾಸ್ಟ್ ಟೈಮ್ ಮಿಸ್ ಆಗಿರೋರೆಲ್ಲ ಈ ಸಲ ಬನ್ನಿ. ಯಾರ್ಯಾರಿಗೆ ಯಾವ್ಯಾವ ಸೈಜ್ ಸಿಗುತ್ತೆ ಇದು?
ಸರಿ, ಸೈಜಸ್ಸು ಎಸ್ ಇಂದ 5XL ವರೆಗೂ ಅವೈಲೇಬಲ್ ಇದೆ. ಮತ್ತೆ ಚಿಕ್ಕ ಮಕ್ಕಳಿಗೂ 10 ವರ್ಷ ಮಕ್ಕಳಿಂದ 15 ವರ್ಷ ಮಕ್ಕಳು ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ.
ಆಯ್ತು, ಈಗ ಇದನ್ನ ಯಾರಾದರೂ ನಮ್ಮ ಸ್ನೇಹಿತರು ಮೈತ್ರಿ ನ್ಯೂಸ್ ಏನಾದರೂ ಕೇಳ್ಕೊಂಡು ಬಂದ್ರೆ ಅವ್ರಿಗೆ ಏನು ಪ್ರೈಸ್ ಕೊಡ್ತೀರಿ ಸರ್ ನೀವು?
ಕಮ್ಮಿ ಹಾಕ್ಕೊಡ್ತೀನಿ.
ಎಸ್, ರಿಯಾಯಿತಿ ದರದಲ್ಲೇ ನಮ್ಮ ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿ ನೋಡ್ಕೊಂಡು ಬಂದು ಇಲ್ಲಿ ಮೈತ್ರಿ ನ್ಯೂಸಿಂದ ಬಂದಿದ್ದೀವಿ ಅಂತ ಹೇಳಿದ್ರೆ ಪ್ರೈಸ್ ಡ್ರಾಪ್ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ನಿಜವಾಗ್ಲೂ ಯೂಟಿಲೈಸ್ ಮಾಡ್ಕೊಳ್ಳಿ. ಕನ್ನಡ ಮೈತ್ರಿ ನ್ಯೂಸ್ ಬಂದು ನಾವು ಅದರಿಂದ ನೋಡಿ ಬಂದಿದ್ದೀವಿ ಅಂತ ಹೇಳಿದ್ರೆ 100% ರಿಯಾಯಿತಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ.